ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನು ನೀನು. ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನು ನೀನು. ഇരുಳಲ್ಲೂ ಬೆಳಕಲ್ಲೂ ನಿನ್ನ ಕಣ್ಣ ಕಾಂತಿಯಲ್ಲೇ, ಹಗಲಲ್ಲೂ ഇരുಳಲ್ಲೂ ನಿನ್ನ ರೆಪ್ಪೆ ಮುಚ್ಚು ವೇಳೆ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ. ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನು ನೀನು. ಮುಗುಳು ನಗೆ ಅದು ಜಾದು, ಬಳುಕು ನಡೆ ಅದು ಜಾದು, ನುಡಿವ ಬಗೆ ಅದು ಜಾದು, ಅದರ ಸವಿ ಜಾದು. ಹುಸಿ ಮುನಿಸು ಅದು ಜಾದು, ಹದಿ ವಯಸ್ಸು ಅದು ಜಾದು, ನಿನ್ನ ಸೊಗಸು ಅದು ಜಾದು, ನೀನೇನೇ ಜಾದು. ತುಸು ಜಂಬ ನಿನ್ನ ಮೈ ತುಂಬ, ಅದು ತಪ್ಪು ಅಲ್ಲ ಸರಿ ರಂಬ. ಆಹ ಅಂತ ದಮ್ಮ ನಿನ್ನ ಕಂದ, ಸರಿ ಸಾಟಿ ಇಲ್ಲ ನಿನ್ನ ಚಂದ. ಈ ಕಣ್ಣ ಪುಣ್ಯವೇನೋ ನಿನ್ನನ್ನು ನೋಡೋ ಭಾಗ್ಯ, ಈ ಕಣ್ಣ ಪುಣ್ಯವೇನೋ ನಿನ್ನನ್ನು ನೋಡೋ ಭಾಗ್ಯ. ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನು ನೀನು. ನಳನಳಿಸೋ ಲತೆ ನೀನು, ಥಳಥಳಿಸೋ ಕತೆ ನೀನು, ಘಮಘಮಿಸೋ ಸುಮ ನೀನು, ಬಂಗಾರದ ಮೀನು. ಹೇ ಜಿಗಿ ಜಿಗಿಯೋ ಜರಿ ನೀನು, ಜಗಮಗಿಸೋ ಸಿರಿ ನೀನು, ನಗುವರೆ ಇರು ನೀನು ಎಂದೆಂದಿಗೇನು. ಎಳೆದಂತ ದಂತನ್ ಮೈ ಬಣ್ಣ, ಬಳುಕಾಡುವಂತ ನಡು ಸಣ್ಣ, ನಸುನಾಚುವಂತ ಮರಿ ಚೆನ್ನ, ಸಿರಿದ ಗಂಧದಂತೆ ಕಂಪನ್ನ. ಈ ವೃದ್ಧನಾಗಿ ನಾನು ಬಾನಲ್ಲಿ ತೇಲು ಹೋದೆ, ಈ ವೃದ್ಧನಾಗಿ ನಾನು ಬಾನಲ್ಲಿ ತೇಲಿ ಹೋದೆ. ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನು ನೀನು. ഇരുಳಲ್ಲೂ ಬೆಳಕಲ್ಲೂ ನಿನ್ನ ಕಣ್ಣ ಕಾಂತಿಯಲ್ಲೇ, ಹಗಲಲ್ಲೂ ഇരുಳಲ್ಲೂ ನಿನ್ನ ರೆಪ್ಪೆ ಮುಚ್ಚು ವೇಳೆ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ.
ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನು ನೀನು. Thank you. ಹಾಡು ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Have a nice day. Video ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.